ಕೇಂದ್ರ ಸರಕಾರ ಮತ್ತು ರಾಜ್ಯ ಸರಕಾರಗಳ ಅಧಿಸೂಚನೆಯಂತೆ ಸಂಚಾರಿ ನಿಯಮಗಳ ಉಲ್ಲಂಘನೆ ಬಗ್ಗೆ ಪರಿಷ್ಕೃತ ಸ್ಥಳ ದಂಡ ವಿವರ. ತ್ರಿಬಲ್ ರೈಡಿಂಗು ಒಂದು ಸಾವಿರ ರೂಪಾಯಿ ದಂಡ. ವೀಲಿಂಗ್ ಮಾಡಿದರೆ ಎಫ್ ಐ ಆರು. ರಸ್ತೆ ವಿರುದ್ಧ ದಿಕ್ಕಿನಲ್ಲಿ ಚಾಲನೆ ಮಾಡಿದರೆ ಎಫ್ ಐ ಆರು. ಅಜಾಗರೂಕತೆಯಿಂದ ಚಾಲನೆ ಮಾಡಿದರೆ ಒಂದು ಸಾವಿರ ರೂಪಾಯಿ. ಅತಿ ವೇಗದ ಚಾಲನೆ ಒಂದು ಸಾವಿರ ರೂಪಾಯಿ. ರಸ್ತೆ ಮಧ್ಯದಲ್ಲಿ ವಾಹನ ನಿಲ್ಲಿಸಿದರೆ ಒಂದು ಸಾವಿರ ರೂಪಾಯಿ. ಸಮವಸ್ತ್ರ ಧರಿಸದೆ ವಾಹನ ಸವ ಚಾಲನೆಗೆ ಐದು ನೂರು ರೂಪಾಯಿ. ಮದ್ಯ ಸೇವಿಸಿ ವಾಹನ ಚಲಾವಣೆ ಮಾಡುವುದು ಕೋರ್ಟ್ ಫೈನು. ಕಣ್ಣು ಕುಕ್ಕುವ ಹೆಡ್ಲೈಟು ಐದುನೂರು ರೂಪಾಯಿ. ಪೊಲೀಸ್ ನೋಟಿಸ್ಗೆ ಸಹಿ ಹಾಕದಿರುವುದು ಎರಡು ಸಾವಿರ ರೂಪಾಯಿ. ಪೊಲೀಸರೊಂದಿಗೆ ಅಸಭ್ಯ ವರ್ತನೆ ಎರಡು ಸಾವಿರ ರೂಪಾಯಿ. ಡಿ ಎಲ್ ಇಲ್ಲದೆ ವಾಹನ ಚಲಾವಣೆ ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಐದು ಸಾವಿರ ರೂಪಾಯಿವರೆಗೆ. ಡಿ ಎಲ್ ಇಲ್ಲದವರಿಗೆ ವಾಹನವನ್ನು ಚಾಲನೆ ನೀಡಿದರೆ ಒಂದು ಸಾವಿರ ರೂಪಾಯಿ ಅಥವಾ ಎರಡು ಸಾವಿರ ರೂಪಾಯಿ ಅಥವಾ ಐದು ಸಾವಿರ ರೂಪಾಯಿವರೆಗೆ. ನಂಬರ್ ಪ್ಲೇಟ್ ಇಲ್ಲದ ವಾಹನ, ದೋಷಪೂರಿತ ನಂಬರು ಐದು ನೂರು ರೂಪಾಯಿ. ಪೊಲೀಸ್ ಆದೇಶ ಉಲ್ಲಂಘನೆ ಐದು ನೂರು ರೂಪಾಯಿ. ತಂಗುದಾಣವಲ್ಲದ ಸ್ಥಳದಲ್ಲಿ ವಾಹನ ನಿಲ್ಲಿಸಿ ಪ್ರಯಾಣಿಕರನ್ನು ಹತ್ತಿಸಿದರೆ ಐದು ನೂರು ರೂಪಾಯಿ ದಂಡ. ಪರವಾನಗಿ, ವಿಮೆ, ನೋಂದಣಿ, ಅರ್ಹತಾ ಪತ್ರ ಹಾಜರುಪಡಿಸದೇ ಇರುವುದು ಐದು ನೂರು ರೂಪಾಯಿ ದಂಡ. ವಿಮೆ ಇಲ್ಲದೆ ಇಲ್ಲದಿರುವುದು ಒಂದು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಐದು ಸಾವಿರ, ನಾಲ್ಕು ಸಾವಿರ ರೂಪಾಯಿ. ನಿಗದಿತ ಭಾರಕ್ಕಿಂತ ಅಧಿಕ ಭಾರ ಸಾಗಿಸಿದ್ದು ಕೋರ್ಟ್ ಫೈನ್. ವಾಹನ ಚಾಲನೆ ಸಮಯ ಮೊಬೈಲ್ ಫೋನ್ ಬಳಕೆ ಒಂದು ಸಾವಿರದ ಐದುನೂರು ರೂಪಾಯಿಂದ ಮೂರು ಸಾವಿರ ರೂಪಾಯಿವರೆಗೆ. ಸೀಟ್ ಬೆಲ್ಟ್ ಹಾಕದೆ ವಾಹನ ಚಲಾವಣೆ ಐದು ನೂರು ರೂಪಾಯಿ ದಂಡ. ತಾತ್ಕಾಲಿಕ ನೋಂದಣಿ ಮಾಡದೆ ವಾಹನ ಚಾಲನೆ ಕೋರ್ಟ್ ಫೈನ್. ಹೊದಿಕೆ ಹಾಕದೆ ಮರಳು, ಎಂ ಸ್ಟ್ಯಾಂಡ್ ಸಾಗಿಸುವುದು ಆರ್ ಟಿ ಒ ಫೈನ್. ದೋಷಪೂರಿತ ಸೈಲೆನ್ಸರ್ ಐದುನೂರು ರೂಪಾಯಿ ದಂಡ. ಸವಾರ ಹೆಲ್ಮೆಟ್ ಧರಿಸದೇ ಇರುವುದು ಐದು ನೂರು ರೂಪಾಯಿ ದಂಡ. ನೋಂದಣಿ ಮಾಡದೆ ವಾಹನವನ್ನು ಚಲಿಸುವುದು ಐದು ನೂರು ರೂಪಾಯಿ ದಂಡ. ಚಾಲನೆ ಮಾಡುವಾಗ ಚಾಲಕನೊಂದಿಗೆ ಮಕ್ಕಳನ್ನು ಕುಳ್ಳಿರಿಸುವುದು ಐದು ನೂರು ರೂಪಾಯಿ ದಂಡ. ಅಪ್ರಾಪ್ತ ವಯಸ್ಸಿನವರಿಗೆ ವಾಹನ ಚಾಲನೆ ಮಾಡಲು ನೀಡಿದರೆ ನೀಡಿದವರಿಗೆ ಕೋರ್ಟ್ ಫೈನ್ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ದಂಡ ಮತ್ತು ಮೂರು ವರ್ಷ ಜೈಲು ಶಿಕ್ಷೆ, ವಾಹನ ನೋಂದಣಿ ರದ್ದು.
ಸರಕಾರದ ಹೊಸ ಸಂಚಾರಿ ನಿಯಮ ಉಲ್ಲಂಘನೆಯ ದಂಡಗಳ ವಿವರ ಈ ಮೇಲಿನಂತೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಬೇರೆಯವರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಇನ್ನೂ ಆಗಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.